ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನಮ್ಮ ಇವತ್ತಿನ ಈ ಒಂದು ಚರ್ಚೆಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಪವಿತ್ರ Quran ನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೂರತುಲ್ ಬಕ್ರಾ ಅಂದ್ರೆ ಎರಡನೇ ಅಧ್ಯಾಯ, ಅದರ 11ನೇ ಆಯತ್. ನಮ್ಮ ಹತ್ರ ಇದರ ಕನ್ನಡ ಅರ್ಥ ಇದೆ, ಅದರ ಸರಳವಾದ ವಿವರಣೆ ಅಂದ್ರೆ ತಫ್ಸೀರ್ ಕೂಡ ಇದೆ, ಮತ್ತೆ ಅದರಿಂದ ಕಲಿಬೋದಾದ ಕೆಲವು ಲೈಫ್ ಲೆಸನ್ಸ್, ಜೀವನ ಪಾಠಗಳೂ ಇವೆ. ಸೊ ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ, ಈ ಆಯತ್ನ ಅರ್ಥ ಏನು, ಅದರ ಹಿಂದಿನ ಸನ್ನಿವೇಶ ಏನು, ಆ ತಫ್ಸೀರ್ ಏನು ಹೇಳುತ್ತೆ, ಮತ್ತೆ ನಮ್ಮ ಜೀವನಕ್ಕೆ ಇದರಿಂದ ಏನು ಪಾಠ ಕಲಿಬಹುದು ಅಂತ ಆಳವಾಗಿ ನೋಡೋಣ. ಹಾಗಾದ್ರೆ ಆಯತ್ನ ಪಠಣ ಮೊದಲು ಕೇಳೋಣ, ಸರಿನಾ? Wa idhā qīla lahum lā tufsidu fil ard qālū innamā naḥnu muṣliḥūn. ಇದರ ಕನ್ನಡ ಅರ್ಥ ಹೀಗಿದೆ: ಅವರಿಗೆ ಭೂಮಿಯಲ್ಲಿ ಅಶಾಂತಿ ಹರಡಿಸಬೇಡಿ ಎಂದು ಹೇಳಿದಾಗ ಅವರು ನಾವು ಸುಧಾರಕರೇ ಎನ್ನುತ್ತಾರೆ. ಸರಿ, ಇದನ್ನ ಸ್ವಲ್ಪ ನೋಡೋಣ. ಇದರಲ್ಲೊಂದು ಸ್ಟ್ರೈಕಿಂಗ್ ಕಾಂಟ್ರಾಸ್ಟ್ ಇದೆ ಅಲ್ವಾ? ಒಂದು ಕಡೆ ಡೈರೆಕ್ಟ್ ಕಮಾಂಡ್, ಭೂಮಿಯಲ್ಲಿ ಅಶಾಂತಿ ಹರಡಬೇಡಿ, ಲಾ ತುಫ್ಸಿದು ಫಿಲ್ ಅರ್ದ್, ತುಂಬ ಕ್ಲಿಯರ್ ಆದ ನೆಗೆಟಿವ್ ಕಮಾಂಡ್. ಆದರೆ ಅದಕ್ಕುತ್ತರ ಏನಿದೆ? ನಾವು ಕೇವಲ ಸುಧಾರಕರು, ಇನ್ನಮಾ ನಹ್ನು ಮುಸ್ಲಿಹೂನ್. ಇಲ್ಲಿ ಇನ್ನಮ ಅಂದ್ರೆ ಕೇವಲ ಅಂತ. ಅಂದ್ರೆ ನಾವು ಸುಧಾರಕರಷ್ಟೇ ಅಲ್ಲ, ನಾವು ಕೇವಲ ಸುಧಾರಕರು, ಬೇರೇನೋ ಅಲ್ಲ ಅಂತ ಒತ್ತು ಕೊಟ್ಟು ಹೇಳ್ತಿದ್ದಾರೆ. ಈ ಒಂದು ಆಜ್ಞೆ ಮತ್ತೆ ಅದಕ್ಕೆ ಬರ್ತಿರೋ ಈ ಒಂದು ಉತ್ತರ ಇದೆಯಲ್ಲ, ಇದು ತಕ್ಷಣ ಒಂದು ಪ್ರಶ್ನೆ ಮೂಡಿಸುತ್ತೆ. ಯಾರು ಇರು, ಯಾರು ಹೀಗೆ ತೊಂದರೆ ಕೊಡ್ತಾ ತಾವೇ ಸರಿ ಮಾಡ್ತಿದ್ದೀವಿ ಅಂತ ಹೇಳ್ಕೊಳ್ತಾರೆ. ಇದು ಯಾವ ಥರದ ಮೈಂಡ್ಸೆಟ್?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಆಯತ್ನ ತಫ್ಸೀರ್ ಅಂದ್ರೆ ಮೂಲದಲ್ಲಿ ಕೊಟ್ಟಿರೋ ವಿವರಣೆ ನೇರವಾಗಿ ಇದಕ್ಕೆ ಉತ್ತರ ಕೊಡುತ್ತೆ. ತಫ್ಸೀರ್ ಪ್ರಕಾರ ಈ ಆಯತ್ ಬಂದಿರೋದು ಮುನಾಫಿಕರ ಬಗ್ಗೆ, ಅಂದ್ರೆ ಕಪಟಿಗಳು, hypocrites ಅಂತಾರಲ್ಲ, ಅವರ ಸ್ವಭಾವ ಮತ್ತೆ ಅವರ ಕಾರ್ಯವೈಖರಿ ಬಗ್ಗೆ ಹೇಳುತ್ತೆ. ಇವರು ಯಾರು ಅಂದ್ರೆ ಹೊರಗಡೆಗೆ ತಮ್ಮ ನಂಬಿಕೆಯನ್ನ ತೋರಿಸ್ತಾರೆ, ಆದ್ರೆ ಒಳಗಡೆ ಅವರ ಉದ್ದೇಶಗಳು ಬೇರೆ ಇರುತ್ತೆ, ಹಾನಿಕಾರಕವಾಗಿರುತ್ತೆ. ಮೂಲದಲ್ಲಿ ವಿವರಿಸಿದ ಹಾಗೆ ಈ ಮುನಾಫಿಕರು ಏನ್ ಮಾಡ್ತಾರೆ ಗೊತ್ತಾ? ತಮ್ಮ ಕಪಟತನ, ಸುಳ್ಳು ಮತ್ತೆ ಕುತಂತ್ರ ಇದನ್ನೆಲ್ಲ ಬಳಸ್ತಾರೆ. ಇವು ಅವರ ಟೂಲ್ಸ್ ಇದ್ದ ಹಾಗೆ. ಇವುಗಳನ್ನ ಬಳಸಿ ಸಮಾಜದಲ್ಲಿ ಅಶಾಂತಿ ಅಂದ್ರೆ ಫಸಾದ್ ಅಂತಾರಲ್ಲ, ಅದನ್ನ ಸೃಷ್ಟಿ ಮಾಡ್ತಾರೆ. ಅವರ ಮಾತುಗಳು ಚೆನ್ನಾಗಿರ್ಬೋದು, ಆದ್ರೆ ಅವರ ಕೆಲ್ಸಗಳು ಸಮಾಜದ ಒಗ್ಗಟ್ಟನ್ನ ಮುರಿಯುತ್ತೆ, ಜನರ ಮಧ್ಯೆ ಡೌಟ್ ಹುಟ್ಟಿಸುತ್ತೆ, ಕೊನೆಗೆ ಗೊಂದಲ, ಜಗಳಗಳಿಗೆ ಕಾರಣ ಆಗತ್ತೆ.
ಹೌದು, ನೀವು ಹೇಳಿದ ಹಾಗೆ ಅವರ ಕಪಟತನ ಬರೀ ಮಾತಲ್ಲಿಲ್ಲ, ಕೆಲಸದಲ್ಲೇ ಇದೆ. ಆದರೆ ಅದಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅವ್ರು ಮಾಡೋ ಈ ಕೆಟ್ಟ ಕೆಲಸಗಳನ್ನೇ ಸುಧಾರಣೆ ಅಂತ ಹೇಳ್ಕೊಳ್ತಾರೆ. ಲಾ ತುಫ್ಸಿದು ಫಿಲ್ ಅರ್ದ್, ಅಶಾಂತಿ ಮಾಡಬೇಡಿ ಅಂದಾಗ, ಛೇ ಛೇ, ನಾವು ಮಾಡ್ತಿರೋದು ಅಶಾಂತಿ ಅಲ್ಲ, ಇದು ಸುಧಾರಣೆ ಅಂದ್ರೆ ಇಸ್ಲಾಹ್ ಅಂತ ವಾದ ಮಾಡ್ತಾರೆ.
ಇದು ಸುಮ್ಮನೆ ತಪ್ಪು ಒಪ್ಕೊಳ್ದೇ ಇರೋದಲ್ಲ, ಅದನ್ನ ಪಾಸಿಟಿವ್ ಅಂತ ಹೇಳೋ ಧೈರ್ಯ. ಇದರ ಬಗ್ಗೆ ತಫ್ಸೀರ್ ಏನಾದ್ರೂ ಹೇಳ್ತಾ, ಯಾಕೆ ಹೀಗೆ ಮಾಡ್ತಾರೆ ಇವರು?
ಹೌದು, ನಿಜ. ಇಲ್ಲಿಯೇ ಅವರ ಕಪಟತನದ ಆಳ ಗೊತ್ತಾಗೋದು. ಮೂಲ ತಫ್ಸೀರ್ ಹೇಳೋ ಪ್ರಕಾರ ಅವರು ಬರೀ ಕೆಟ್ಟ ಕೆಲ್ಸ ಮಾಡೋದಲ್ಲ, ಆ ಕೆಟ್ಟ ಕೆಲ್ಸಗಳನ್ನೇ ಇಸ್ಲಾಹ್ ಅಂದ್ರೆ ಸುಧಾರಣೆ ಅಂತ ತೋರ್ಸೋಕ್ ಪ್ರಯತ್ನ ಪಡ್ತಾರೆ. ಅವ್ರು ಆಕ್ಚುಲಿ ಫಸಾದ್ ಮಾಡ್ತಿರ್ತಾರೆ. ಫಸಾದ್ ಅಂದ್ರೆ ಅಶಾಂತಿ, ನಾಶ, ಗೊಂದಲ, ಒಡಕು ಎಲ್ಲವೂ ಸೇರುತ್ತೆ. ಆದ್ರೆ ಜನರ ಮುಂದೆ ತಮ್ಮನ್ನ ಮುಸ್ಲಿಹೂನ್ ಅಂತಾರೆ. ಅಂದ್ರೆ ಸುಧಾರಕರು, ಶಾಂತಿ ತರೋರು, ಸರಿ ಮಾಡೋರು ಅಂತ. ಅವ್ರ ಮಾಟು ಒಂದ್ ರೀತಿ ಇರುತ್ತೆ, ಅವ್ರ ಕೆಲ್ಸ ಇನ್ನೊಂದ್ ರೀತಿ. ನಡುವೆ ಅಜಗಜಾಂತರ ವ್ಯತ್ಯಾಸ. ಅವರ ಮಾತುಗಳು ಕೇಳೋಕೆ ಸಮಾಜಕ್ಕೆ ಒಳ್ಳೇದು ಮಾಡೋ ಹಾಗಿರ್ಬೋದು, ಆದ್ರೆ ಅವರ ಹಿಡನ್ ಅಜೆಂಡಾಗಳು, ಅವರ ಕುತಂತ್ರಗಳು ಸಮಾಜದಲ್ಲಿ ನಾಶ, ಗೊಂದಲ, ಅಪನಂಬಿಕೆ, ನೈತಿಕತೆಯ ನಾಶಕ್ಕೆ ಕಾರಣ ಆಗ್ತಾನೆ ಇರುತ್ತೆ. ಇದು ಬರೀ ತಪ್ಪು ಮಾಡೋದಲ್ಲ, ಇದು ಸತ್ಯವನ್ನೇ ಉಲ್ಟಾ ಮಾಡೋ, ರಿಯಾಲಿಟಿಯನ್ನ ಟ್ವಿಸ್ಟ್ ಮಾಡೋ ಒಂದು ಸಿಸ್ಟಮ್ಯಾಟಿಕ್ ಪ್ರಯತ್ನ. ಬಹುಶಃ ತಮ್ಮ ಸ್ವಾರ್ಥಕ್ಕೋಸ್ಕರ ಅಥವಾ ತಮ್ಮ ತಪ್ಪುಗಳನ್ನ ಮುಚ್ಚಿಕೊಳ್ಳೋಕೆ ಈ ಸುಧಾರಣೆ ಅನ್ನೋ ಮಾಸ್ಕ್ ಹಾಕ್ಕೊಳ್ತಾರೆ.
ನೀವು ವಿವರಿಸಿದ ರೀತಿ ನೋಡಿದ್ರೆ ಇದು ಸುಮ್ಮನೆ ಒಂದು ಸಣ್ಣ ತಪ್ಪು ಅಥವಾ ವೀಕ್ನೆಸ್ ಅಲ್ಲ, ಇದೊಂದು ಸೀರಿಯಸ್ ಆದ ನೈತಿಕ, ಸಾಮಾಜಿಕ ಸಮಸ್ಯೆ ಅಲ್ವಾ? ತಮ್ಮ ಕೆಟ್ಟ ಕೆಲಸಗಳನ್ನ ಸಮರ್ಥನೆ ಮಾಡಿಕೊಳ್ಳೋದು, ಅದನ್ನೇ ಸುಧಾರಣೆ ಅಂತ ತೋರಿಸೋದು, ಇದು ಎಷ್ಟು ಡೇಂಜರಸ್. ತಮ್ಮ ಕೆಲಸಗಳು ತಪ್ಪು, ಅವು ಹಾನಿ ಮಾಡ್ತವೆ ಅಂತ ಗೊತ್ತಿದ್ರೂ ಅಥವಾ ಗೊತ್ತಿರಬೇಕಾದ್ರೂ ಅದನ್ನ ಒಳ್ಳೇದು ಅಂತ ಸಾಧಿಸೋಕೆ ಟ್ರೈ ಮಾಡೋದು ಸಮಾಜದ ಮೇಲೆ ಹೇಗೆ ಎಫೆಕ್ಟ್ ಮಾಡ್ಬೋದು? ಇದು ನಮ್ಮ ಮೂಲದಲ್ಲಿ ಕೊಟ್ಟಿರೋ ಮೂರನೇ ಜೀವನ ಪಾಠಕ್ಕೆ ಕರೆಕ್ಟಾಗಿ ಲಿಂಕ್ ಆಗುತ್ತೆ ಅನ್ಸುತ್ತೆ. ತಪ್ಪಾದ ಕಾರ್ಯವನ್ನು ಸರಿಯಾದದ್ದು ಎಂದು ತೋರಿಸುವುದು ದೊಡ್ಡ ಪಾಪ. ಇದರ ಅರ್ಥ ಏನು? ತಪ್ಪು ಮಾಡೋದು ಒಂದು ಪ್ರಾಬ್ಲಮ್ ಆದ್ರೆ ಆ ತಪ್ಪನ್ನ ಸರಿ ಅಂತ ಜಗತ್ತಿಗೆ ತೋರ್ಸೋಕೆ ಟ್ರೈ ಮಾಡೋದು, ಸತ್ಯ ಮುಚ್ಚಿಟ್ಟು ಸುಳ್ಳನ್ನ ಸತ್ಯ ಅಂತ ಮಾಡೋಕೆ ನೋಡೋದು, ಇದು ಅದಕ್ಕಿಂತ ದೊಡ್ಡ ತಪ್ಪು, ಪಾಪ ಅಂತ. ಇದು ಸಮಾಜದ ಮೊರಾಲಿಟಿಯನ್ನೇ ಹಾಳು ಮಾಡುತ್ತೆ, ಸರಿ ತಪ್ಪುಗಳ ಗಡಿಯನ್ನೇ ಅಳಿಸಿ ಹಾಕುತ್ತೆ, ಜನರ ಯೋಚನಾ ಶಕ್ತಿಯನ್ನೇ ಕಡಿಮೆ ಮಾಡ್ಬೋದು.
ಖಂಡಿತವಾಗಿಯೂ ನೀವು ಹೇಳಿದ್ದು 100ಕ್ಕೆ 100 ಸರಿ. ಇದು ಬರೀ ವೈಯಕ್ತಿಕ ಪಾಪ ಅಲ್ಲ, ಇದು ಸೋಷಿಯಲ್ ಎಫೆಕ್ಟ್ಸ್ ಇರೋ ದೊಡ್ಡ ಪಾಪ. ಮತ್ತೆ ಈ ಫಸಾದ್ ಅನ್ನೋ ಪದ ಇದೆಯಲ್ಲ, ಇದನ್ನ ಇನ್ನೂ ಸ್ವಲ್ಪ ವಿಶಾಲವಾಗಿ ಅರ್ಥ ಮಾಡ್ಕೋಬೇಕು. ಆಯತ್ನಲ್ಲಿ ಫಸಾದ್ ಫಿಲ್ ಅರ್ದ್ ಅಂತ ಇದೆ, ಅಂದ್ರೆ ಭೂಮಿಯಲ್ಲಿ ಅಶಾಂತಿ ಅಥವಾ ಭೂಮಿಯಲ್ಲಿ ವಿನಾಶ. ತಫ್ಸೀರ್ಗಳು ಹೇಳೋ ಹಾಗೆ ಇದು ಬರೀ ಯುದ್ಧ ಅಥವಾ ಹಿಂಸೆಗೆ ಮಾತ್ರ ಸೀಮಿತ ಅಲ್ಲ. ಇದು ನೈತಿಕ ಹಾಳಾಗುವಿಕೆ, ಆರ್ಥಿಕ ಶೋಷಣೆ, ಸಮಾಜದಲ್ಲಿ ಅನ್ಯಾಯ, ಕರಪ್ಷನ್, ಸುಳ್ಳು ವಂಚನೆ ಹರಡೋದು, ಪರಿಸರ ನಾಶ, ಫ್ಯಾಮಿಲಿ ಸಿಸ್ಟಮ್ ಒಡೆಯೋದು, ಹೀಗೆ ಭೂಮಿ ಮೇಲೆ ಶಾಂತಿ, ಬ್ಯಾಲೆನ್ಸ್, ನ್ಯಾಯವನ್ನ ಹಾಳು ಮಾಡೋ ಯಾವುದೇ ಕೆಟ್ಟ ಕೆಲ್ಸ ಇದ್ರಲ್ಲಿ ಬರುತ್ತೆ.
ಮೂಲದಲ್ಲಿ ಹೇಳಿರೋ ಆ ಸುಳ್ಳು, ಕಪಟ, ಕುತಂತ್ರ ಇವೆಲ್ಲ ಈ ದೊಡ್ಡ ಫಸಾದ್ ಫಿಲ್ ಅರ್ದ್ ಕಾನ್ಸೆಪ್ಟ್ನ ಮುಖ್ಯ ಟೂಲ್ಸ್ ಮತ್ತೆ ಅದರ ಎಕ್ಸ್ಪ್ರೆಷನ್ಸ್. ಇವು ಸಮಾಜದ ನಂಬಿಕೆ ಅನ್ನೋ ಫೌಂಡೇಶನ್ನೇ ಅಲ್ಲಾಡಿಸ್ತವೆ. ಎರಡನೇ ಜೀವನ ಪಾಠ ಇದನ್ನೇ ಕರೆಕ್ಟಾಗಿ ಹೇಳುತ್ತೆ ನೋಡಿ. ಅಶಾಂತಿ, ಸುಳ್ಳು, ಕುತಂತ್ರ ಇವು ಎಲ್ಲವೂ ಭೂಮಿಯನ್ನು ಹಾಳು ಮಾಡ್ತವೆ. ಅಂದ್ರೆ ಈ ನೆಗೆಟಿವ್ ಕ್ವಾಲಿಟೀಸ್ ಮತ್ತು ಕೆಲ್ಸಗಳು ಬರೀ ಒಬ್ಬ ವ್ಯಕ್ತಿಗೆ ಅಥವಾ ಸಣ್ಣ ಗುಂಪಿಗೆ ಮಾತ್ರ ಹಾನಿ ಮಾಡಲ್ಲ. ಅವು ನಿಧಾನವಾಗಿ ಇಡೀ ಸಮಾಜದ ಆರೋಗ್ಯದ ಮೇಲೆ, ಪರಿಸರದ ಮೇಲೆ, ನಮ್ಮ ಮುಂದಿನ ಜನರೇಷನ್ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರ್ತವೆ. ಹಾಗಾಗಿ ಈ ದೃಷ್ಟಿಯಿಂದ ನೋಡಿದ್ರೆ ಈ ಫಸಾದನ್ನು ಗುರ್ತಿಸೋದು, ಅದನ್ನ ವಿರೋಧಿಸೋದು, ಅದನ್ನ ತಡೆಯೋಕೆ ಪ್ರಯತ್ನ ಮಾಡೋದು ಎಲ್ಲರ ಜವಾಬ್ದಾರಿಯಾಗತ್ತೆ. ಇದು ಸಣ್ಣ ಪುಟ್ಟ ತಪ್ಪುಗಳ ವಿಷಯ ಅಲ್ಲ. ಇದು ಸಮಾಜಕ್ಕೆ, ಜಗತ್ತಿಗೆ ಚಾಲೆಂಜ್ ಆಗಿರೋ ವಿನಾಶಕಾರಿ ಶಕ್ತಿಗಳ ವಿರುದ್ಧದ ಹೋರಾಟ.
ಹೌದು, ಇದು ಫೆಸಾದ್ನ ಸೀರಿಯಸ್ನೆಸ್ ಮತ್ತೆ ಅದರ ವ್ಯಾಪ್ತಿಯನ್ನ ಕ್ಲಿಯರ್ ಮಾಡುತ್ತೆ. ಹಾಗಾದ್ರೆ ಈ ಆಯತ್ನಲ್ಲಿ ಹೇಳಿದ ಜನ ಸುಧಾರಕರಲ್ಲ, ಬದಲಾಗಿ ವಿನಾಶಕರು ಅಂತ ಆಯಿತು. ಹಾಗಾದ್ರೆ ಮೂಲದ ಪ್ರಕಾರ ನಿಜವಾದ ಸುಧಾರಣೆ ಅಂದ್ರೆ ಇಸ್ಲಾಹ್ ಅಂದ್ರೆ ಏನು? ನಿಜವಾದ ಸುಧಾರಕ ಅಂದ್ರೆ ಮುಸ್ಲಿಹ್, ಅವನ ಲಕ್ಷಣಗಳೇನು? ಚರ್ಚೆಯನ್ನ ಸ್ವಲ್ಪ ಪಾಸಿಟಿವ್ ಆಗಿ ತಗೊಂಡೋಗೋಣ. ಕೆಟ್ಟದನ್ನ ಮಾಡೋರನ್ನ ಗುರುತಿಸೋದು ಮುಖ್ಯ, ಆದರೆ ಅಷ್ಟೇ ಮುಖ್ಯವಾಗಿ ನಿಜವಾಗ್ಲೂ ಒಳ್ಳೇದು ಮಾಡೋರು, ನಿಜವಾದ ಸುಧಾರಕರು ಯಾರು, ಅವರನ್ನ ಹೇಗೆ ಗುರುತಿಸೋದು, ಅವರ ದಾರಿ ಯಾವುದು? ಇಲ್ಲಿ ನಮ್ಮ ಮೂಲದಲ್ಲಿ ಕೊಟ್ಟಿರೋ ಮೊದಲನೇ ಜೀವನ ಪಾಠ ನಮಗೆ ದಾರಿ ತೋರಿಸುತ್ತೆ ಅನ್ಸುತ್ತೆ. ನಿಜವಾದ ಸುಧಾರಕನು ಅಲ್ಲಾಹನ ಮಾರ್ಗದಲ್ಲಿ ನಡೆಯುವವನು. ಇದು ತುಂಬಾ ಫಂಡಮೆಂಟಲ್ ಪಾಯಿಂಟ್ ಅಲ್ವಾ? ಇದರ ಅರ್ಥ ನಿಜವಾದ ಸುಧಾರಣೆ ಅನ್ನೋದು ನಮ್ಮ ಸ್ವಂತ ಒಪಿನಿಯನ್, ನಮ್ಮ ಆಸೆಗಳು, ಗುಂಪುಗಾರಿಕೆ ಅಥವಾ ಸಣ್ಣ ಲಾಭಗಳ ಮೇಲೆ ನಿಂತಿರಲ್ಲ. ಬದಲಾಗಿ ಅದು ದೈವಿಕ ಮಾರ್ಗದರ್ಶನ, ಅಂದ್ರೆ ದೇವರ ಆದೇಶಗಳು, ನೈತಿಕ ತತ್ವಗಳು, ಸತ್ಯ, ನ್ಯಾಯ, ಕರುಣೆ ಈ ಥರದ ಯೂನಿವರ್ಸಲ್ ವ್ಯಾಲ್ಯೂಸ್ ಮೇಲೆ ಗಟ್ಟಿಯಾಗಿ ನಿಂತಿರುತ್ತೆ.
ಹೌದು, ನೀವ್ ಹೇಳ್ದದ್ ಸರಿ. ಮತ್ತು ನಾಲ್ಕನೆಯ ಜೀವನ ಪಾಠ ಇದೆಯಲ್ಲ, ಅದು ನಿಜವಾದ ಸುಧಾರಕರ ಅಂದ್ರೆ ಮುಸ್ಲಿಹೂನ್ಗಳ ಗುಣಗಳನ್ನ, ಅವರ ಕೆಲ್ಸಗಳನ್ನ ಇನ್ನೂ ಕ್ಲಿಯರ್ ಆಗಿ ಹೇಳುತ್ತೆ. ಅದು ಹೇಳೋ ಹಾಗೆ ನಾವೆಲ್ಲರೂ ಸಮಾಜದಲ್ಲಿ ಶಾಂತಿ, ಪ್ರಾಮಾಣಿಕತೆ ಮತ್ತು ನ್ಯಾಯವನ್ನ ಹರಡ್ಬೇಕು. ಇವು ಸುಮ್ನೆ ಹೇಳೋ ಮಾತುಗಳಲ್ಲ, ಇವು ನಿಜವಾದ ಸುಧಾರಣೆಯ ಆಧಾರ ಸ್ತಂಭಗಳು. ಈಗ ಇದನ್ನ ಆಯತ್ತಲ್ ಹೇಳಿರೋ ಮುನಾಫಿಕರ ಕೆಲ್ಸಗಳಿಗೆ ಹೋಲ್ಸಿ ನೋಡೋದು ತುಂಬಾ ಮುಖ್ಯ. ಮುನಾಫಿಕರು ಏನ್ ಮಾಡ್ತಾರೆ? ಅಶಾಂತಿ, ಫಸಾದ್, ಕಪಟತನ, ನಿಫಾಕ್ ಮತ್ತೆ ಕುತಂತ್ರ, ಮಕರ್ ಹರಡ್ತಾರೆ. ಆದ್ರೆ ನಿಜವಾದ ಸುಧಾರಕರು ಮುಸ್ಲಿಹೂನ್ ಏನ್ ಮಾಡ್ತಾರೆ? ಅವರು ಶಾಂತಿ, ಸಲಾಂ, ಸತ್ಯ, ಸಿದ್ದಿಕ್ ಮತ್ತೆ ನ್ಯಾಯ, ಅದಲ್ ಸ್ಥಾಪಿಸೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಅವರ ಮುಖ್ಯ ಗುರಿ ಸಮಾಜವನ್ನ ಒಡೆಯುವುದಲ್ಲ, ಅದನ್ನ ಪ್ರೀತಿಯಿಂದ ಕಟ್ಟೋದು. ಅವರ ಕೆಲಸಗಳು ಗೊಂದಲ ತರೋದಿಲ್ಲ, ಬದಲಿಗೆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್, ಕ್ಲಾರಿಟಿ, ಹಾರ್ಮನಿ ತರ್ತವೆ. ಅವರ ಉದ್ದೇಶ ಸ್ವಂತ ಲಾಭ ಅಲ್ಲ, ಸಮಾಜದ ಒಳ್ಳೆಯದು ಮತ್ತೆ ಅಲ್ಲಾಹನ ಒಪ್ಪಿಗೆ.
ಅವರ ಮಾತು ಮತ್ತು ಕೆಲಸ ಒಂದೇ ಆಗಿರುತ್ತೆ.
ಹಾಗಾದ್ರೆ ಇದೆಲ್ಲದರ ಸಾರಾಂಶ ಏನು? ಈ ಆಯತ್, ಅದರ ತಫ್ಸೀರ್, ಅದರಿಂದ ಬಂದ ಜೀವನ ಪಾಠಗಳು, ಇವೆಲ್ಲದರಿಂದ ನಾವು ತಗೋಬೋದಾದ ಮೇನ್ ಮೆಸೇಜ್ ಏನು? ಶಾರ್ಟಾಗಿ ಹೇಳೋದಾದ್ರೆ, ಈ 11ನೇ ಆಯತ್ ಕಪಟತನದ ಬಗ್ಗೆ, ವಿಶೇಷವಾಗಿ ಒಳ್ಳೆಯವರ ಥರ ನಟಿಸಿ ಕೆಡುಕು ಮಾಡೋ ಮೋಸದ ಬಗ್ಗೆ ನಮಗೆ ಒಂದು ಸ್ಟ್ರಾಂಗ್ ವಾರ್ನಿಂಗ್ ಕೊಡುತ್ತೆ. ಯಾರು ತಮ್ಮ ಕೆಟ್ಟ ಕೆಲಸಗಳನ್ನ, ತಮ್ಮ ಫಸಾದನ್ನ ಸುಧಾರಣೆ, ಇಸ್ಲಾಹ್ ಅಂತ ಹೇಳ್ಕೊಳ್ತಾರೋ ಅವ್ರ ಬಗ್ಗೆ ನಾವು ತುಂಬ ಹುಷಾರಾಗಿರ್ಬೇಕು ಅಂತ ಇದು ಹೇಳುತ್ತೆ. ಬರೀ ಅವರ ಮಾತು ನಂಬದೆ ಅವರ ಕೆಲಸಗಳು, ಅದರ ರಿಸಲ್ಟ್ಸ್ ನೋಡಿ ಯೋಚನೆ ಮಾಡಬೇಕು ಅಂತ ಪ್ರೇರೇಪಿಸುತ್ತೆ. ಅದೇ ಟೈಮಲ್ಲಿ ಈ ಆಯತ್ ನಿಜವಾದ ಸುಧಾರಣೆಯ ಮಹತ್ವ ಮತ್ತೆ ಅದರ ಸ್ವರೂಪವನ್ನ ಸಹ ತೋರಿಸುತ್ತೆ. ನಿಜವಾದ ಸುಧಾರಣೆ ದೇವರ ಮಾರ್ಗದರ್ಶನದಲ್ಲಿರುತ್ತೆ. ಅದರ ಗುರಿ ಸಮಾಜದಲ್ಲಿ ಶಾಂತಿ, ಪ್ರಾಮಾಣಿಕತೆ, ನ್ಯಾಯ ತರೋದಾಗಿರುತ್ತೆ. ಇದು ಬರೀ ಘೋಷಣೆಗಳಲ್ಲ, ಇದು ನಮ್ಮ ನಡತೆಯಲ್ಲಿ, ನಮ್ಮ ನಿರ್ಧಾರಗಳಲ್ಲಿ, ಸಮಾಜದ ಜೊತೆ ನಾವು ವ್ಯವಹರಿಸುವ ರೀತಿಯಲ್ಲಿ ಕಾಣಿಸ್ಬೇಕು.
ಹೌದು, ತುಂಬಾ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಮತ್ತೆ ಈ ಚರ್ಚೆಯಿಂದ ನಾವು ಕಲಿಬೇಕಾದ ಅತಿ ಮುಖ್ಯವಾದ ಪಾಠ ಅಂದ್ರೆ ನಿಜವಾದ ಸುಧಾರಣೆ ಇಸ್ಲಾಹ್ ಮತ್ತು ಕೆಟ್ಟ ಕೆಲಸಗಳ ಫಸಾದ್ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ಗುರುತಿಸೋ ಕೆಪಾಸಿಟಿ ಬೆಳೆಸ್ಕೊಳ್ಳೋದು. ವಿಶೇಷವಾಗಿ ಕೆಟ್ಟ ಕೆಲಸಗಳನ್ನ ಸುಧಾರಣೆಯಂತ ತಪ್ಪಾಗಿ ತೋರಿಸಿದಾಗ ಆ ಮೋಸದ ಹಿಂದಿನ ಅಪಾಯವನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಬಲಿಯಾಗದೆ ಇರೋದು ತುಂಬಾ ಮುಖ್ಯ. ಕೊನೆಯದಾಗಿ ನಮ್ಮ ಮೂಲದಲ್ಲಿ ಒಂದು ಬಹಳ ಸುಂದರವಾದ ದುವಾ ಅಂದ್ರೆ ಪ್ರಾರ್ಥನೆ ಕೂಡ ಇದೆ. ಅದು ಈ ಇಡೀ ಚರ್ಚೆಯ ಸಾರವನ್ನ ಹಿಡಿದಿಡುತ್ತೆ. ಅದರ ಸಾರಾಂಶ ಏನಂದ್ರೆ, ಓ ಅಲ್ಲಾ, ನಮ್ಮನ್ನ ನಿಜವಾದ ಸುಧಾರಕರನ್ನಾಗಿ ಮಾಡು, ಮುಸ್ಲಿಹೀನ್. ನಮ್ಮ ಕೈಯಿಂದ, ನಮ್ಮ ಮಾತಿನಿಂದ ಶಾಂತಿ, ನ್ಯಾಯ, ಒಳ್ಳೆಯದು ಮಾತ್ರ ಹರಡೋ ಹಾಗೆ ಮಾಡು. ನಮ್ಮನ್ನ ಅಶಾಂತಿ ಮಾಡೋ ಎಲ್ಲಾ ತರದ ಕೆಲಸಗಳಿಂದ, ಯೋಚನೆಗಳಿಂದ, ಸಹವಾಸಗಳಿಂದ ದೂರ ಇಡು. ಇದು ಬರೀ ಬೇರೆಯವರಲ್ಲಿ ಕಪಟತನ ಗುರುತಿಸೋ ಬಗ್ಗೆ ಮಾತ್ರ ಅಲ್ಲ, ಇದು ನಾವೇ ನಮ್ಮನ್ನ ನೋಡ್ಕೊಳ್ಳಕ್ಕೆ ಒಂದು ಪವರ್ಫುಲ್ ಕಾಲ್. ನಾವೇ ನಿಜವಾದ ಸುಧಾರಕರಾಗೋಕೆ, ನಮ್ಮ ಕೆಲ್ಸಗಳು ಪಾಸಿಟಿವ್ ಆಗಿರೋಕೆ, ನಮ್ಮ ಉದ್ದೇಶಗಳು ಕ್ಲೀನ್ ಆಗಿರೋಕೆ, ಮತ್ತೆ ನಾವು ತಿಳಿದೋ ತಿಳಿದದೆಯೋ ಫಸಾದ್ ಮಾಡೋದ್ರಿಂದ ರಕ್ಷಣೆ ಕೇಳಿ ಅಲ್ಲಾನಲ್ಲಿ ಸಹಾಯ ಬೇಡೋ ಒಂದು ವಿನಮ್ರವಾದ ರಿಕ್ವೆಸ್ಟ್ ಇದು.
ಇದು ನಿಜಕ್ಕೂ ನಮ್ಮೆಲ್ಲರ ಯೋಚನೆಗೆ ಒಂದು ಅತ್ಯಮೂಲ್ಯವಾದ ವಿಷಯ. ಈ ಆಳವಾದ ಚರ್ಚೆ.